ಹಲೋ ನಮಸ್ಕಾರ ಎಲ್ರಿಗೂ ಡೇಲಿ ಅನ್ನ ಸಾರು ತಿಂದು ತಿಂದು ಬೇಜಾರಾಗಿದೆಯಾ ಡೋಂಟ್ ವರಿ ಐ ಆಮ್ ಹಿಯರ್ ಟು ಹೆಲ್ಪ್ ಯು ಸೋ ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ಲಾಗಿ ಹಾಗೆ ಆಗಿರುವಂಥ ರೆಸಿಪಿಯೊಂದಿಗೆ ಇವತ್ತು ಬಂದಿದ್ದೀನಿ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗೋದರಲ್ಲಿ ಎರಡನೇ ಮಾತೇ ಇಲ್ಲ ಏನಿರಬಹುದು ಆ ರೆಸಿಪಿ ಅಂತ ಯೋಚನೆ ಮಾಡ್ತಿದ್ದೀರಾ ಅದೇ ಟೊಮ್ಯಾಟೊ ಗೊಜ್ಜು ಸೊ ಇವತ್ತು ಮಾಡ್ತಿರುವಂಥ ರೆಸಿಪಿ ಅನ್ನಕ್ಕೂ ರೊಟ್ಟಿಗೂ ಹಾಗೆ ಚಪಾತಿಗೂ ತುಂಬಾ ಚೆನ್ನಾಗಿರುತ್ತೆ ಹೇಗೆ ಮಾಡೋದು ಅಂತ ಈ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಇಲ್ಲಿವರೆಗೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ ಟೊಮ್ಯಾಟೊ ಗೊಜ್ಜನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಟೊಮೆಟೊನ ತಗೊಂಡಿದ್ದೀನಿ ಹಾಗೆ ಒಂದು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಹಾಗೆ ಒಣ ಮೆಣಸನ್ನ ಒಂದು ಹತ್ತು ಹನ್ನೆರಡು ಆಗುವಷ್ಟು ತಗೊಂಡಿದ್ದೀನಿ ನಿಮಗೆ ಖಾರ ಕಡಿಮೆ ಬೇಕು ಅಥವಾ ಜಾಸ್ತಿ ಬೇಕಂದ್ರೆ ಹೆಚ್ಚು ಕಡಿಮೆ ಮಾಡಿಕೊಳ್ಬಹುದು ಓಕೆ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಮೊದಲು ಬಾಣಲೆಗೆ ಒಣ ಮೆಣಸನ್ನ ಹಾಕೊಂಡು ಕ್ರಿಸ್ಪಿ ಆಗೋ ತನಕ ಹುರ್ಕೊಳ್ಬೇಕಾಗುತ್ತೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ ನಂತರ ಅದೇ ಬಾಣಲೆಗೆ ಬೆಳ್ಳುಳ್ಳಿನ ಹಾಕೊಂಡು ಅದು ಕಲರ್ ಚೇಂಜ್ ಆಗೋ ತನಕ ಹಾಗೆ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರ್ಕೊಳ್ಬೇಕಾಗತ್ತೆ ಹುರ್ಕೊಂಡಾಯಿತು ನಂತರ ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಳ್ಬೇಕಾಗತ್ತೆ ಟೊಮ್ಯಾಟೊ ಬೇಯಿಸೋಕೆ ಚೆನ್ನಾಗಾಗಲ್ಲ ಅಂತ ನಾನು ತವೆನ ತಗೊಂಡಿದ್ದೀನಿ ಸೊ ತವೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಟೊಮೆಟೊನ ಮಧ್ಯಕ್ಕೆ ಹೆಚ್ಚಿಟ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ಎಣ್ಣೆ ಹಾಕಿ ನಂತರ ಉಪ್ಪನ್ನು ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ ಅಂತ ನಾನು ಉಪ್ಪನ್ನು ಇದಕ್ಕೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ ಸೊ ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡನ್ನು ಕೂಡ ಅದೇ ರೀತಿ ಬೇಯಿಸ್ಕೊಳ್ಬೇಕಾಗುತ್ತೆ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಹಾಗೆ ಈ ಸಿಪ್ಪೆಯನ್ನು ನಿಮಗೆ ಅವಶ್ಯಕತೆ ಇದ್ರೆ ತೆಗಿಬಹುದು ಇಲ್ಲ ಅಂತಂದ್ರೆ ಇಟ್ಕೊಳ್ ಚೆನ್ನಾಗಿ ಸಾಫ್ಟ್ ಆಗಿದೆ ಹಾಗೆ ಸಿಪ್ಪೆನೂ ಕೂಡ ಎಷ್ಟು ಕ್ಲೀನ್ ಆಗಿ ಬರ್ತಾ ಇದೆ ಅಂತ ಟೊಮ್ಯಾಟೋನ ತಣ್ಣಗಾಗಿ ಹೋಗಿಬಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ಹುರಿದಿಟ್ಟಂತಹ ಒಣ ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ ಪುಡಿ ಅಂದರೆ ಕಂಪ್ಲೀಟಾಗಿ ಮಿಕ್ಸಿ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡೋದಲ್ಲ ಕೈಯಿಂದನೇ ಚೆನ್ನಾಗಿ ಪುಡಿ ಮಾಡಿ ಕೈಯಿಂದನೇ ಮ್ಯಾಶ್ ಮಾಡ್ಕೊಳ್ಳಿ ನಂತರ ಹುರಿದಿಟ್ಟಂತಹ ಟೊಮ್ಯಾಟೋನ ಮೇಲೆ ಇದೇ ರೀತಿ ಮ್ಯಾಶ್ ಮಾಡಬೇಕಾಗತ್ತೆ ಸೊ ನೀವು ಸ್ಪೂನಲ್ಲಾದರೂ ಮಾಡ್ಕೊಳ್ಬಹುದು ಅಥವಾ ಕೈಯಲ್ಲಾದರೂ ಕಲಿಸ್ಬೋದು ಸೊ ನಾನು ಮೊದಲು ಸ್ಪೂನಿಂದ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ನಂತರ ಕೈಯಿಂದ ಕಲಿಸ್ಕೊಳ್ತೀನಿ ಇಲ್ಲಿ ಟೊಮ್ಯಾಟೋನ ಕಂಪ್ಲೀಟಾಗಿ ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ ಸೊ ಟೊಮ್ಯಾಟೊ ಸಿಗ್ತಾ ಇರಬೇಕು ಸೊ ಎಷ್ಟು ಬೇಕೋ ಅಷ್ಟೇ ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ ವೀಡಿಯೋದಲ್ಲಿ ನೋಡ್ತಿದ್ದೀರಲ್ವ ಅಷ್ಟೇ ಸಾಕಾಗತ್ತೆ ಟೊಮ್ಯಾಟೊ ಚೆನ್ನಾಗಿ ಮ್ಯಾಶ್ ಆದ ನಂತರ ಈರುಳ್ಳಿನ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಉಪ್ಪನ್ನು ನಾನಿಲ್ಲಿ ಹಾಕಿಲ್ಲ ಯಾಕಂದ್ರೆ ಬೇಯಿಸುವಾಗ ನಾನು ಸ್ವಲ್ಪ ಉಪ್ಪನ್ನು ಹಾಕಿದ್ದೆ ನಾನು ನೋಡಿಕೊಂಡು ಹಾಕೊಳ್ತೀನಿ ನಿಮಗೂ ಸಹ ಬೇಕು ಅಂತ ಅನ್ಸಿದ್ರೆ ಉಪ್ಪನ್ನ ಆ್ಯಡ್ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಟೊಮ್ಯಾಟೊ ಗುಜ್ಜು ಸಿಂಪಲ್ ಆ್ಯಂಡ್ ಈಸಿಯಾಗಿ ರೆಡಿಯಾಗಿ ಹೋಗುತ್ತೆ ಯಾರಿಗೆಲ್ಲ ಅನ್ನ ಸಾರು ತಿಂದು ಬೇಜಾರಾಗಿದೆಯೋ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ು ಸರ್ವ್ ಮಾಡುವಂತಹ ಸಮಯ ಊಟ ಟೈಮ್ ಆಗೋಗಿತ್ತು ಹಾಗಾಗಿ ಬೇಗ ಬೇಗ ಹಾಕ್ಕೊಂಡು ಊಟ ಮಾಡಿಬಿಡ್ತೀನಿ ಸೊ ನೋಡ್ತಿದ್ದೀರಲ್ವಾ ಈ ಗೊಜ್ಜಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಹಾಗೆ ಈ ಗೊಜ್ಜನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಊಟ ಸಕ್ಕತ್ತಾಗಿರುತ್ತೆ ಒಂದ್ಸಲ ಟ್ರೈ ಮಾಡಿ ನೋಡಿ ಸೊ ಇವಾಗಿತ್ತು ನನ್ನ ಇವತ್ತಿನ ಮಧ್ಯಾಹ್ನದ ಊಟ ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಟಿಲ್ ದೆನ್ ಟೇಕ್ ಕೇರ್